Hello, good morning, ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋ ಮೀ ಟೈಮ್, ಅಂದರೆ ನಾನು ನನಗೋಸ್ಕರ ತೆಗೆದಂಥ ಕೆಲವು ಸಮಯನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಹೌದು, ಎಲ್ಲ ನನ್ನ ಗೆಳತಿಯರಿಗೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಿಮ್ಮ ಬಗ್ಗೆ ನೀವು ಕೇರ್ ಮಾಡಿ, ನಿಮ್ಮ ಬಗ್ಗೆ ನಿಮಗೆ ಪ್ರೀತಿ ಇರಲಿ, ಕಾಳಜಿ ಇರಲಿ, ಗೌರವನೂ ಇರಲಿ. ಸೊ ನಾನು ನನಗೋಸ್ಕರ ಸ್ವಲ್ಪ ಸಮಯನ ತೆಗೆದು ಇವತ್ತು ಬ್ಯೂಟಿ ಪಾರ್ಲರ್ಗೆ ಹೋಗಿದ್ದೆ. ನಿಮ್ಮೆಲ್ರಿಗೂ ಗೊತ್ತು, ಉಷಾ ನನ್ನ ಕ್ಲೋಸೆಸ್ಟ್ ಫ್ರೆಂಡ್. ಸೊ ಅವರ ಪಾರ್ಲರ್ಗೆ ಹೋಗೋದು ನನಗೆ ಮನೆಯಲ್ಲೇ ಇದ್ದೀನಿ ಅನ್ನೋ ಫೀಲಿಂಗೇ ಬರುತ್ತೆ. ನನಗೆ ಪಾರ್ಲರ್ಗೆ ಹೋಗಿದ್ದೀನಿ ಅಂತ ಯಾವತ್ತಿಗೂ ಅನಿಸಲ್ಲ. ನನಗಷ್ಟೇ ಅಲ್ಲ, ಅವರ ಸಲೂನ್ಗೆ ಹೋಗೋ ಯಾರಿಗೂ ಕೂಡ ಅನಿಸಲ್ಲ ಅದು ಒಂದು ಬ್ಯೂಟಿ ಪಾರ್ಲರ್ಗೆ ಬಂದಿದ್ದೀವಿ ಅಂತ. ಯಾಕಂದರೆ ಹೋದಾಗ ನಮಗೆ ನೀರು ಕೇಳೋದಾಗಲಿ, ಮಧ್ಯಾಹ್ನ ಹಸ್ಕೊಂಡಿದ್ರೆ ಊಟ ಕೊಡೋದಾಗಲಿ, ಒಂದು ರೀತಿ ಮನೆಯಲ್ಲಿ ಇರೋ ಥರನೇ ನಮ್ಮನ್ನು ಟ್ರೀಟ್ ಮಾಡ್ತಾರೆ, ನೋಡ್ಕೋತಾರೆ. ಹಾಗೆ ವೆರಿ ಫ್ರೆಂಡ್ಲಿ. ಹಾಗಾಗಿ ನನಗೆ ತುಂಬ ಖುಷಿ ಆಗುತ್ತೆ. ಆದರೆ ಸಮಯದ ಅಭಾವ, ಎಷ್ಟೋ ಪ್ರಯತ್ನ ಪಡ್ತಿರ್ತೀನಿ ಹೋಗಬೇಕು ಅಂದರೆ 6 ತಿಂಗಳ ತನಕ ಒಂದೊಂದು ಸಲ ಡ್ರ್ಯಾಗ್ ಮಾಡಿರ್ತೀನಿ, ಹೋಗೋಕ್ಕಾಗಿರಲ್ಲ. ಹೋದಾಗ ಉಷಾ ಬೈತಾ ಇರ್ತಾರೆ, ಏನು ಮ್ಯಾಮ್ ನೀವು ಬರಬೇಕಲ್ಲ, ಎಷ್ಟು ದಿವಸ ಆಯಿತು ಬಂದೇ ಇಲ್ಲ ಅಂಥೇಳಿ. ಈವನ್ ನಾವು ಫಂಕ್ಷನ್ಸ್ಗಳು ಇದ್ದರೂ ಕೂಡ ನಂಗೆ ಹೋಗೋಕ್ಕಾಗೇ ಇರಲ್ಲ. ನಾನು ಯಾವಾಗೇ ಹೋದರೂ ವೀಡಿಯೋ ಮಾಡಿದ್ದೀನಿ. ಸೊ ನೀವೇ ಯೋಚನೆ ಮಾಡಿ ನಾನು ಯಾವಾಗ ಹೋಗಿದ್ದೀನಿ ಅಂತ. ಲೈಕ್ it's been 6 months ಅನಿಸುತ್ತೆ ನಾನು ಹೋಗಿ. ಈಗ ಮತ್ತೆ 6 ತಿಂಗಳಾದ ನಂತರ ಮತ್ತೆ ನಾನು ಹೋಗ್ತಾ ಇದ್ದೀನಿ. ಹೇರ್ ಕಟ್ಗೆ, ಪೆಡಿಕ್ಯೂರ್ಗೆ ಮೇನ್ ನಾನು ಹೋಗೋದು. ಹಾಗೆ ಇಲ್ಲಿ ಸ್ಕಿನ್ ರಿಲೇಟೆಡ್ ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ಗಳು ಕೂಡ ಸಿಗುತ್ತೆ. ಹಾಗೆ ಇಲ್ಲಿ ಇವತ್ತು ನೀವು ನೋಡ್ತಾ ಇರೋದು ಡ್ಯಾಂಡ್ರಫ್ ಟ್ರೀಟ್ಮೆಂಟ್. ಹೌದು, ಒಬ್ಬರು ಕಸ್ಟಮರ್ ಬಂದಿದ್ದರು. ಅವರು ಅವರ ಪುಟ್ಟ ಮಗಳು, ಅಂದರೆ 10 ವರ್ಷದ ಮಗುಗೆ ಡ್ಯಾಂಡ್ರಫ್ ಟ್ರೀಟ್ಮೆಂಟ್ ಉಷಾನ ಹತ್ರ ಮಾಡಿಸಿದ್ರಂತೆ. ಸೊ ಈಗ ಅವರು ಕೂಡ ಮಾಡಿಸ್ಕೊಳ್ತಾ ಇದ್ರು. ಒಂದು ಒಳ್ಳೆ ಆಪರ್ಚುನಿಟಿ, ಯಾಕಂದರೆ ನಮಗೆ ಯಾವಾಗ್ಲೂ ಈ ಥರ ವಿಭಿನ್ನವಾಗಿರೋ ಟ್ರೀಟ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿರಲ್ಲ. ಸೊ ನಾನು ಹೇಗಿದ್ರೂ ಹೋಗಿದ್ನಲ್ಲ, ಅದನ್ನು ಕೆಲವೊಂದು ಕ್ಲಿಪ್ಪಿಂಗ್ನ ಶೂಟ್ ಮಾಡಿಸ್ಕೊಳ್ತಾ ಇದ್ದೀನಿ ಇಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ. ಹಾಗೆ ನಾನು ಪೆಡಿಕ್ಯೂರ್ ಕೂಡ ಮಾಡಿಸ್ಕೊಂಡೆ, because ನಾನು ಹೋಗಿದ್ದೆ ಪೆಡಿಕ್ಯೂರ್ ಮಾಡಿಸ್ಕೊಳ್ಳೋಕ್ಕೆ. ಪೆಡಿಕ್ಯೂರ್ ಮಾಡಿಸ್ಕೊಂಡು ಹಾಗೆ ಉಷಾ ಅವ್ರ ಮಗಳು ಇಬ್ಬರು ಸಿಕ್ಕರು, ಮಾತಾಡ್ಸ್ಕೊಂಡು ನಾನು ಬಂದೆ. ಇವತ್ತಿನ ಕಂಪ್ಲೀಟ್ vlog ನೋಡಿ ನಿಮಗೆ ಸ್ವಲ್ಪವನ್ನಾದರೂ ಇನ್ಫಾರ್ಮೇಟಿವ್ ಇದೆ ಅಂತ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಇಲ್ಲಿ ಏನಂದರೆ, ನಮಗೆ ಸಮಸ್ಯೆ ಅಂತ ಹೋದಾಗ ಅದಕ್ಕೆ ತಕ್ಕಂಥ ಒಂದು ಸಾಂತ್ವನ ಹೇಳೋದಾಗಲಿ, ಕೆಲವ್ರು ಏನು ಗೊತ್ತಾ, ಫಸ್ಟು ದುಡ್ಡು ಕಮರ್ಷಿಯಲ್ ಆಗಿ ನೀವು ಇಷ್ಟು ಸಲ ಬನ್ನಿ, ಅಷ್ಟು ಸಲ ಬನ್ನಿ, ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ ಹೇಳಿಬಿಡ್ತಾರೆ. ಬಟ್ ಉಷಾ ಹಾಗಲ್ಲ, ಬೇಡ ಈಗಲೇ ಏನು ಟ್ರೀಟ್ಮೆಂಟ್ ಬೇಡ ನಿಮಗೆ, ಇದನ್ನು ಮನೇಲಿ ಟ್ರೈ ಮಾಡಿ, ಬಹುಶಃ ಇಷ್ಟೇ ಸಾಕು ನಿಮಗೆ ಹೋಗಿಬಿಡುತ್ತೆ, ಅದಕ್ಕೆ ಸರಿ ಹೋಗಿಲ್ಲ ಅಂದರೆ ಮಾತ್ರ ನನ್ನ ಹತ್ರ ಬನ್ನಿ ಅಂತ ಹೇಳ್ತಾರೆ. ಯಾರು ಹೇಳ್ತಾರೆ ಈ ಥರ ಅಲ್ವಾ? ಅದಕ್ಕೆ ಉಷಾ ಫೇಮಸ್ಸು.
ತುಂಬ ಸಲ ತುಂಬ ಜನ ಉಷಾನ ಹಚ್ಕೊಂಡು ಪಾರ್ಲರ್ಗೆ ಬರೋದು ಅದೇ ಉದ್ದೇಶಕ್ಕೆ. ಯಾವುದನ್ನು ಹೈಪ್ ಮಾಡಿ ತುಂಬ ಹೊಗಳ್ಕೊಂಡು ಕೊಚ್ಕೊಂಡು ಇದನ್ನು ಮಾಡ್ತೀನಿ ಅದನ್ನು ಮಾಡ್ತೀನಿ ಅಂತ ಹೇಳೋದೇ ಇಲ್ಲ. ಅದೆಲ್ಲದಕ್ಕಿಂತ ಬ್ಯೂಟಿಫುಲ್ ಮೇಕಪ್ ಆರ್ಟಿಸ್ಟ್ ಅವರು. ಸೀರೆ ಉಡ್ಸೋದಾಗಲಿ ಮೇಕಪ್ ಮಾಡೋದಾಗಲಿ ಸಕ್ಕದಾಗಿ ಮಾಡ್ತಾರೆ. ಅದನ್ನು ಒಮ್ಮೆ ನಿಜವಾಗ್ಲೂ ರೆಕಾರ್ಡ್ ಮಾಡ್ತೀನಿ. ನಂಗೆ ತುಂಬ ಇಷ್ಟ ನೋಡಲಿಕ್ಕೆ, ಯಾರಾದರೂ ಮೇಕಪ್ ಯಾರಿಗಾದರೂ ಮಾಡ್ತಾಯಿದ್ರೆ ಅದನ್ನು ನೋಡೋದು ತುಂಬ ಖುಷಿ ಆಗುತ್ತೆ. ನಾನು ಉಷಾಂಗೆ ಹೇಳಿದೆ ಕೂಡ, ಪ್ಲೀಸ್ ಒಂದು ಸಲ ನಮ್ಮ ವ್ಯೂವರ್ಸಿಗೋಸ್ಕರ ಮೇಕಪ್ ಆ್ಯಂಡ್ ಸೀರೆದು ಎರಡನ್ನೂ ತೋರಿಸಿ ಉಷಾ ಅಂತ. ನಿಮಗೂ ಯೂಸ್ ಆಗುತ್ತೆ, ಜೊತೆಗೆ ಯಾರಾದರೂ ಮಾಡಿಸೋರಿದ್ರು ಅವ್ರಿಗೂ ಯೂಸ್ ಆಗುತ್ತಲ್ವ. ಯಾರಿಗೆ ಯೂಸ್ ಆಗುತ್ತೋ ಬಿಡುತ್ತೋ, ಬಟ್ ಒಂದು ಡಿಫ್ರೆಂಟ್ ಕ್ರಿಯೇಟಿವ್ ಆಗಿರುವಂಥ ಒಂದು vlog ಅಂತೂ ಆಗುತ್ತೆ. ನಾನು ಉಷಾಂಗೆ ಕೇಳ್ಕೊಂಡು ಬಂದೆ ಇವತ್ತು, ಯಾವಾಗಾದರೂ ಫ್ರೀ ಇದ್ದಾಗ ಮಾಡೋಣ ಇಬ್ಬರು ಅಂತ ಹೇಳಿ. ಸೊ ಇಲ್ಲಿ ಟ್ರೀಟ್ಮೆಂಟ್ ಕೊಡುವ ರೀತಿಯನ್ನು ನೀವು ನೋಡಿ, ಎಷ್ಟು ಫ್ರೆಂಡ್ಲಿಯಾಗಿ ಅವ್ರು ಮಾತಾಡಿಸ್ತಾ ಆರಾಮಾಗಿ ಮಸಾಜ್ ಮಾಡ್ತಾ ಮಾಡ್ತಾರೆ. ಯಾಕಂದರೆ ಉಷನ್ ಜೊತೆ ಕೋ ವರ್ಕರ್ಸ್ ಏನಿದ್ದಾರೆ ಅವರು ಕೂಡ ಅಷ್ಟೇ ಸ್ಟಾಫು, ಅಷ್ಟೇ ಫ್ರೆಂಡ್ಲಿ. ಹೋದ ತಕ್ಷಣ ಚೆನ್ನಾಗಿದ್ದೀರಾ ಮ್ಯಾಮ್, ಹೇಗಿದ್ದೀರಾ, ಬನ್ನಿ ಅಂತಲೇ ಮಾತಾಡಿಸ್ತಾರೆ ಎಲ್ರಿಗೂ. ಕೂತ್ಕೊಳ್ಳಿ, ನೀರು ಬೇಕಾ ಅಂತ ಹೋದ ತಕ್ಷಣ ಅವರು AC on ಮಾಡೋದಾಗಲಿ ಪ್ರತಿಯೊಂದು ವೆರಿ ವೆರಿ ಒಂಥರ ಫ್ರೆಂಡ್ಲಿ ನಮ್ಮನ್ನು ಟ್ರೀಟ್ ಮಾಡಿಸ್ತಾರೆ. ಓಕೆ, ಒಂದು ಬ್ಯೂಟಿ ಸಲೂನ್ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ಇವಾಗಿನ ಹೆಣ್ಮಕ್ಳಿಗೆ ಕಾನ್ಫಿಡೆನ್ಸ್ ತುಂಬ ಮುಖ್ಯ. ಈ ಆಲ್ಮೋಸ್ಟ್ ಎಲ್ಲರೂ ಕಾನ್ಫಿಡೆಂಟ್ ಆಗಿರ್ತಾರೆ, ಆದರೆ ಸೆಲ್ಫ್ ಕೇರ್ ಬಗ್ಗೆ ಸ್ವಲ್ಪನೂ ಗಮನ ಇರಲ್ಲ. ಮನೆಯಲ್ಲೇ ಎಷ್ಟು ಸಾಧ್ಯನೋ ಅಷ್ಟು ಕೇರ್ ಮಾಡ್ಕೊಳ್ಳಿ. ಆದರೆ ನಿಮಗೆ ಸಮಯ ಇಲ್ಲ ಅಥವಾ ನಮಗೆ ಅದ್ರ ಬಗ್ಗೆ ನಾಲೆಜ್ ಇಲ್ಲ ಅಂದಾಗ ನಾವು ಈ ರೀತಿ ಬ್ಯೂಟಿ ಪಾರ್ಲರ್ಗಳನ್ನು ಅವಲಂಬಿಸ್ಕೋಬೇಕಾಗತ್ತೆ, ಬ್ಯೂಟಿಷಿಯನ್ಸ್ನ ನಾವು ಕನ್ಸಲ್ಟ್ ಮಾಡಬೇಕಾಗತ್ತೆ. ಯಾಕಂದರೆ ನಮ್ಗೆ ಅದರಲ್ಲೂ ಸರಿಯಾಗಿ ಮಾಹಿತಿಯನ್ನು ಕೊಡೋರನ್ನ ಆಯ್ಕೆ ಮಾಡೋದು ತುಂಬ ಕಷ್ಟ. ಸರಿಯಾಗಿ ಯಾವುದೇ ರೀತಿ ಮೋಸ ಇಲ್ಲದೆ ಇರೋಂಥ ವ್ಯಕ್ತಿಗಳು ಸಿಗೋದು ತುಂಬ ಅಪರೂಪ. ಎಲ್ಲದನ್ನು ಯೋಚನೆ ಮಾಡಿದಾಗ ಕರೆಕ್ಟು, ನಾವು ಒಂದು ಒಳ್ಳೆ ಜಾಗನ ತೋರಿಸ್ಬೇಕು ಎಲ್ರಿಗೂ. ಹೋದಾಗ ನಿಮಗೆ ಆಗುವಂಥ ಅನುಭವ ನೀವೇ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಆ್ಯಕ್ಚುಲಿ ಗೊತ್ತಾಗುತ್ತೆ ನಿಮಗೇನೆ ನಾ ಹೇಳಿದ ನಿಜಾನೋ ಇಲ್ಲೋ ಅಂತ. ಅಷ್ಟರಲ್ಲಿ ನಾನು ಪೆಡಿಕ್ಯೂರ್ಗೆ ಹೋದೆ, ಅವ್ರದ್ದು ಡ್ಯಾಂಡ್ರಫ್ ಟ್ರೀಟ್ಮೆಂಟ್ ನಡೀತಾ ಇತ್ತು. ನಾನು ಪೆಡಿಕ್ಯೂರ್ಗೆ ಹೋದೆ. ಸೊ ನನಗೆ ಪೆಡಿಕ್ಯೂರ್ ಮಾಡ್ತಾ ಇರೋದು ಇಬ್ಬರು ಹುಡುಗಿರು. ಸೊ ಅವರಿಬ್ಬರು ಗ್ಲೌಸ್ ಹಾಕ್ಕೊಂಡು ಕೂತ್ಕೊಂಡಿದ್ರು. ನನಗೆ ಅಂದೆ ಆ ಟಚ್ ಫೀಲೇ ಆಗಲ್ಲ, ಗ್ಲೌಸ್ ಬೇಡ ಬಿಡಿ, ನನಗೆ ನಡೆಯುತ್ತೆ, ನೀವು ಹ್ಯಾಂಡ್ ವಾಶ್ ಮಾಡಿ ಹಾಗೆ ಮಾಡಿ ಪರವಾಗಿಲ್ಲ ಅಂಥೇಳಿ ನಾನು ಹಾಗೆ ಮಾಡಿಸ್ಕೊಂಡೆ. ನೋಡ್ಬೋದು ಇಲ್ಲಿ ಚಾಕ್ಲೇಟ್ ಮಿಂಟು ಪೆಡಿಕ್ಯೂರ್ದಿದು ಒಂದು organic ಪೆಡಿಕ್ಯೂರ್ ಕಿಟ್ ಇದು. ಈ ಪೂರ್ತಿ ಕಿಟ್ಟನ್ನು ಬಳಸಿ ಇವತ್ತು ಪೆಡಿಕ್ಯೂರ್ ಮಾಡ್ತಾರೆ ನನಗೆ. ನಮ್ಮ ಕ್ರ್ಯಾಕ್ಸು ಅಥವಾ ನಮ್ಮ ಡ್ರೈನೆಸ್ಸು ಯಾವ ರೀತಿ ಇರುತ್ತೋ ಅದ್ರ ಮೇಲೆ ಡಿಸೈಡ್ ಮಾಡ್ತಾರೆ ಅವ್ರು ಯಾವ ಪ್ಯಾಕ್ ಹಾಕಬೇಕು ಅಥವಾ ಯಾವ ರೀತಿ ಪೆಡಿಕ್ಯೂರ್ ನಮಗೆ ಅವಶ್ಯಕತೆ ಇದೆ ಅನ್ನೋದನ್ನು ಅವರು ಆಮೇಲೆ ಡಿಸೈಡ್ ಮಾಡ್ತಾರೆ. ಸೊ ನನ್ನ ಕಾಲು ತುಂಬ ಡ್ರೈ ಅಂತಲೇ ಅವ್ರು ಯಾವಾಗಲೂ ಜಡ್ಜ್ ಮಾಡ್ತಾರೆ. ಈ ಹುಡುಗಿಯರು, ಮ್ಯಾಮ್ ಪ್ಲೀಸ್ ಬೇಗ ಬನ್ನಿ, ಇಷ್ಟು ಲೇಟಾಗಿ ಬರ್ತೀರಲ್ಲ, ನಿಮ್ಮದು ಕಾಲು ಎಷ್ಟು ಡ್ರೈ ಆಗಿದೆ, ಕ್ರ್ಯಾಕ್ಸ್ ಇಲ್ಲ ನನಗೆ, ಆದರೆ ಡ್ರೈ, ತುಂಬ ಡ್ರೈ ಆಗಿದೆ ಅಂತ ಕಾಲು. ಅವ್ರು ಹೇಳ್ತಾ ಇದ್ದಾರೆ ಬೇಗ ಬನ್ನಿ ಮ್ಯಾಮ್, ಎಷ್ಟು ಲೇಟಾಗಿ ಬರ್ತೀನಿ ಅಂತ. ಪ್ರತಿ ಸಲಕ್ಕೂ ಹ್ಞೂ ಬರ್ತೀನರಪ್ಪ ಅಂತ ಹೇಳ್ತೀನಿ, ಆದರೆ ನಂಗೆ ಹೋಗೋಕ್ಕಾಗಲ್ಲ. ಒಂದು ಕ್ಷಮೆ ಇರಲಿ, because ಕಾಲನ್ನು ತೋರಿಸಿ ವೀಡಿಯೋ ಮಾಡ್ತಿದ್ದಕ್ಕೆ ಒಂದು ಕ್ಷಮೆ ಇರಲಿ. ಬಟ್ ಒಂದು ಬ್ಯೂಟಿ ಸಲೂನ್ ಅಂದಾಗ ಎಲ್ಲದೂ ಇರುತ್ತೆ.
ನಾನು ಮುಖ್ಯವಾಗಿ ಏನಕ್ಕೆ ಹೋಗ್ತೀನೋ ಅದು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ, ಅನ್ಯಥಾ ಭಾವಿಸ್ಬೇಡಿ, ಕ್ಷಮಿಸಿ. ಸೊ ಇಲ್ಲಿ ಈ ಹೆಣ್ಮಕ್ಳು ಕಾಲು ಮುಟ್ಟಿ ಪಾಪ ಮಾಡ್ತಾರೆ. ಇವರಷ್ಟೇ ಅಲ್ಲ, ಈ ಒಂದು ಏನು ಹೇಳ್ತಾರೆ ಸೊಸೈಟಿಯಲ್ಲಿ ಅಥವಾ ಈ ಪ್ರಪಂಚದಲ್ಲಿ ಎಷ್ಟೋ ಸಲೂನ್ಗಳಲ್ಲಿ ಮಾಡೋ ಕೆಲಸನೇ ಅಲ್ವಾ. ಸೊ ನಮ್ಮನ್ನು ಯಾರಾದರೂ ಕೇರ್ ಮಾಡಬೇಕು ಅಂದರೆ ನಾವು ಈ ರೀತಿ ಅವಲಂಬಿಸಲೇಬೇಕಾಗತ್ತೆ. ಸೊ ಆಮೇಲೆ ಅವ್ರನ್ನ ನಾವು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋದಿದ್ದೇ ಇದೆ ಪಾಪ ಅದು ಅವ್ರ ಡ್ಯೂಟಿ ಅಂದ್ಕೊಂಡು ತುಂಬ ಹಾನೆಸ್ಟಾಗಿ ಮಾಡ್ತಾರೆ, ಅಷ್ಟು ಪೇಷನ್ಸಾಗಿ ಮಾಡ್ತಾರೆ, ಅದು ತುಂಬ ಮುಖ್ಯ. ನನಗೆ ಒಂದು ಪೆಟ್ಟು ಬಿದ್ದು ಉಗುರು ಅರ್ಧ ಕಟ್ಟಾಗಿ ಹೋಗಿದೆ. ಅದೇ ಹೇಳ್ತಾ ಇದ್ದೆ, ನನಗೆ ಹೆಬ್ಬೆರಳು ತುಂಬ ನೋವಾಗಿದೆ, ಅದು ಬಿಟ್ಬಿಟ್ಟು ನೀವು ಬಾಕಿ ಉಗುರನ್ನ ಮಾಡಿ, ಅದೊಂದು ಬಿಟ್ಬಿಡಿ ಅಂತ. ನೀವು ಅಬ್ಸರ್ವ್ ಮಾಡಿದ್ರೆ ಅನ್ಕೋತೀನಿ, ಪೆಡಿಕ್ಯೂರ್ ಸ್ಟಾರ್ಟ್ ಆದಾಗ ನಂದು ಒಂದು ಬೆರಳು ಫುಲ್ ಅರ್ಧ ಉಗುರು ಕಟ್ಟಾಗೋಗಿದೆ. ಓಕೆ, ಪೆಡಿಕ್ಯೂರ್ ಬಗ್ಗೆ ಇರಲಿ. ಪೆಡಿಕ್ಯೂರ್ ಒಂದೇ ಅಲ್ಲ, ನಿಮಗೆ ಎಷ್ಟೋ ಸಲ ಸ್ಕಿನ್ ಪ್ರಾಬ್ಲಮ್ಸ್ ಇರುತ್ತೆ, ಏನೇನೋ ಪ್ರಾಬ್ಲಮ್ಸ್ ಇರುತ್ತೆ. ಅದು ಕೆಲವೊಂದು ನನಗೂ ಗೊತ್ತಿರಲ್ಲ, ನೀವು ಅಲ್ಲಿಗೆ ಹೋದಾಗೆ ಗೊತ್ತಾಗೋದು. ಎಷ್ಟೋ ಜನರಿಗೆ ಪಾಸಿಟಿವ್ ರಿಸಲ್ಟ್ ಸಿಕ್ಕಿದೆ. ಯಾವ್ದ್ಯಾವುದೋ ಊರುಗಳು ಗೊತ್ತಾ, ನಿಜವಾಗ್ಲೂ ಬ್ಯಾಂಗ್ಳೂರಿಂದ ನನ್ನ vlog ನೋಡಿದ ಮೇಲೆ ಬ್ಯಾಂಗ್ಳೂರಿಂದ ಬಂದು ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ಹೋಗಿದ್ದಾರೆ. ನಂಗೆ ಅದು ಭಾಳ ಆಶ್ಚರ್ಯ ಆಗೋದು, ನಿಜಾನ ಬ್ಯಾಂಗ್ಳೂರಿಂದ ಬಂದಿದ್ರ ಉಷಾ, ಅಲ್ಲೇ ಎಷ್ಟು ಜನ ಉಷಾಂಗೆ ನೀವು ಇಲ್ಲೇ ಒಂದು ಸಲೂನ್ ಓಪನ್ ಮಾಡಿ ಮ್ಯಾಮ್ ಅಂತ ಕೇಳ್ತಾರೆ. ಅಷ್ಟೊಂದು ನಿಜವಾಗ್ಲೂ ಒಳ್ಳೆ ಮನಸ್ಸು, ಒಳ್ಳೆ ವ್ಯಕ್ತಿ, ಅಪರೂಪ. ಆ ಥರ ತುಂಬ ಜನ ನೋಡಿದಾಗ ಒಂದು ಬಿಸ್ನೆಸ್ ಅಂದ ತಕ್ಷಣ ಕಮರ್ಷಿಯಲಾಗಿ ಯೋಚನೆ ಮಾಡ್ತಾರೆ, ನಮಗೆ ಎಷ್ಟು ಕಸ್ಟಮರ್ಸ್ ಬೇಕು, ಅಡ್ವರ್ಟೈಸ್ ಬೇಕು ಅಂಥೇಳಿ. ನಾನು ಇಷ್ಟು ಕ್ಲೋಸ್ ಇದ್ರೂ ಯಾವತ್ತಿಗೂ ಅವ್ರು ಮಾಡೋವಂಥ ಎಲ್ಲದನ್ನು ತೋರ್ಸೋಕ್ಕೆ, ಅಡ್ವರ್ಟೈಸ್ ಮಾಡಿಸ್ಕೊಳ್ಳೋಕ್ಕೆ ಇಷ್ಟ ಆಗಲ್ಲ. ನಾನು ಹೋದಾಗ ಏನಾದರೂ ಇದೆ ನಾನೇ ಹೇಳ್ತೀನಿ, ನಮ್ಮ ವ್ಯೂವರ್ಸಿಗೆ ಇದೆಲ್ಲ ಅವಶ್ಯಕತೆ ಇದೆ, ನಾನು ತೋರಿಸ್ತೀನಿ ಬಿಡಿ ಅಂಥೇಳಿ ನಾನು ಶೂಟ್ ಮಾಡ್ಕೊಂಡಿರ್ತೀನಿ. ಅಷ್ಟು ಒಳ್ಳೆಯ ಒಂದು ಮನಸ್ಸು ಅಂತಲೇ ಹೇಳ್ಬೋದು. ಹಾಗೆ ಪೆಡಿಕ್ಯೂರ್ ಮಾಡ್ಕೊಳ್ತಾ ಇರುವಾಗನೇ ವೆಜಿಟೇಬಲ್ ಬಿರಿಯಾನಿ ತಂದುಕೊಟ್ರು. ಹೊಟ್ಟೆ ತುಂಬ ತಿಂದ್ಕೊಂಡು ಪೆಡಿಕ್ಯೂರ್ ಮಾಡಿಕೊಂಡು ಅವ್ರನ್ನ ಮಾತಾಡ್ಸ್ಕೊಂಡು ನಾನು ಅಲ್ಲಿಂದ ಬಂದೆ. ಓಕೆ, ನಿಮ್ಮ ಬಗ್ಗೆ ಕೇರ್ ಮಾಡಿ ಅಂತ ಹೇಳ್ತಾ ಇದ್ನಲ್ಲ, ಬರೀ ಫಿಸಿಕಲ್ ಕೇರ್ ಬಗ್ಗೆ ಅಷ್ಟೇ ಅಲ್ಲ, ಮೆಂಟಲ್ ಕೇರ್ ತುಂಬ ಅವಶ್ಯಕ ಈಗಿನ ಕಾಲದಲ್ಲಿ. ಡಿಪ್ರೆಷನ್ಗೆ ಹೋಗೋದು, ಒಂಟಿತನ ಅನುಭವಿಸೋದು, ಎಲ್ಲರೂ ಇದ್ದರೂ ನನಗೆ ಯಾರೂ ಇಲ್ಲ ಅನ್ನೋ ಭಾವನೆಯಲ್ಲಿ ಇರೋದು, ಅದು ಬೇಡ ಅನ್ಕೋತೀನಿ. ಅದರಿಂದ ಆದಷ್ಟು ಆಚೆ ಬನ್ನಿ. ಏನಿಲ್ಲ ಅಂದರೂ ಅಟ್ಲೀಸ್ಟ್ ನಿಮ್ಮ ಮನೆಯಲ್ಲಿ ಅಲೌ ಮಾಡ್ತಾರೆ ಅಂದರೆ ಒಂದು ನಾಯಿ ಮರಿನಾದರೂ ಸಾಕಿ. ಆಗ ನಿಮಗೆ ಆ ಪ್ರೀತಿಯ ಅನುಭವ ಆಗುತ್ತೆ, ಒಂಟಿತನ ದೂರ ಆಗುತ್ತೆ. ಓದೋ ಅಭ್ಯಾಸ ಇಟ್ಕೊಳ್ಳಿ, ಖಿನ್ನತೆಗೆ ಒಳಗಾಗಬೇಡಿ. ಇವಾಗಿಂದು ಈ ಕಾಲದಲ್ಲಿ ಡಿಪ್ರೆಷನ್ is very common. ಹಾಗಂತ ನನಗೆ ನಾನು ಯಾಕೋ ಡಿಪ್ರೆಸ್ಡ್ ಆಗಿದ್ದೀನಿ, ನಂಗೆ ಬೇಜಾರಾಗ್ತಿದೆ ಅಂತ ಹೇಳ್ಕೊಳ್ಳೋದನ್ನು ಮಿಸ್ ಮಾಡಬೇಡಿ, ಹೇಳ್ಕೊಳ್ಳಿ. ಒಬ್ಬರ ಹತ್ರ ಹಂಚ್ಕೊಂಡಾಗಲೇ ನಿಮ್ಮ ಮನಸ್ಸು ಹಗುರ ಆಗೋದು, ಹಾಗೆ ಯಾರಾದರೂ ಆತ್ಮೀಯರು ಇದ್ದಾರೆ ನನಗೂ ಅನ್ನೋ ಒಂದು ಭಾವನೆ ಬರೋದು. ಸೊ ನನ್ನ ಅನಿಸಿಕೆ ಕೇಳಿದ್ರೆ ಫಿಸಿಕಲ್ ಕೇರ್ಗಿಂತ ಹೆಚ್ಚು ನಾವು ಮೆಂಟಲ್ ಕೇರ್ನ ಮಾಡಬೇಕು. ಈ ಮೊಬೈಲ್ ಫೋನ್ ಅನ್ನೋ ಈ ಮಾಯಾ ಪೆಟ್ಟಿಗೆನ ಆದಷ್ಟು ಸ್ವಲ್ಪ ಅವಾಯ್ಡ್ ಮಾಡಿಕೊಂಡು ವಾಸ್ತವದಲ್ಲಿ ಬದುಕೋಣ. ಯಾವುದೋ ಒಂದು ವರ್ಚುವಲ್ ಲೈಫ್ನ ನೋಡಿಕೊಂಡು ಎಂಜಾಯ್ ಮಾಡೋದಕ್ಕಿಂತ ವಾಸ್ತವದಲ್ಲಿ ಹಸಿರು, ಗಾಳಿ, ಬೆಳಕು ಇದನ್ನು ಪ್ರಾಕ್ಟಿಕಲಾಗಿ ಅನುಭವಿಸೋಣ, ಅದನ್ನು ಎಂಜಾಯ್ ಮಾಡೋಣ. ಆಗ ಮನಸ್ಸಿನಲ್ಲಿರೋ ಎಷ್ಟೋ ದುಗುಡಗಳು ಕಡಿಮೆ ಆಗಿ ನಮಗೂ ವಾಸ್ತವಿಕವಾಗಿ ಏನು ನಡೀತಾ ಇದೆ, ನಾವು ಎಲ್ಲಿದ್ದೀವಿ, ಏನು ಮಾಡಬೇಕು ಮುಂದೆ ಅನ್ನೋ ಎಲ್ಲ ಕ್ಲಾರಿಟಿ ಸಿಗೋದು ನೀವು ಒಬ್ಬರೇ ಇದ್ದಾಗ, ಒಬ್ಬರೇ ಯೋಚನೆ ಮಾಡಿದಾಗ. 10 ನಿಮಿಷದ ಮೆಡಿಟೇಷನ್ ಹೇಳಿದ್ನಲ್ಲ, ದಯವಿಟ್ಟು ಮಿಸ್ ಮಾಡದೆ ಮಾಡಿ. ತುಂಬ ಅವಶ್ಯಕ ಅದವು ಮೆಡಿಟೇಷನು. ಮಾಡಿದಾಗೆ ನಿಮಗೂ ಗೊತ್ತಾಗೋದು ನೀವು ಯಾರು ಅಂತ. ಹೌದು, ಇದೇನಿದು ಇಂಥ ಮಾತು ಅಂತ ಅಂದರೆ ನಿಜ, ನಾವು ಯಾರು ಅನ್ನೋದು ನಮಗೇನೆ ಅನುಭವ ಇರಲ್ಲ. ನಾವು ಯಾರು ಅಂತ ತಿಳ್ಕೊಬೇಕು ಅಂತಂದರೆ, ನಮ್ಮನ್ನು ನಾವು ಅರ್ಥಕೋಬೇಕು ಅಂದರೆ ನಿಜವಾಗ್ಲೂ ಈ ಒಂದು ದಾರಿಯನ್ನು ಹುಡುಕೋಬೇಕು. Meditation is the like only way ಅಂತ ನನ್ನ ಅನಿಸಿಕೆ. ಯೋಗ ಅದೆಲ್ಲ ಮಾಡೋದ್ರಿಂದ ಆರೋಗ್ಯ ಸುಧಾರಿಸುತ್ತೆ, ಬಾಡಿಯಲ್ಲಿ ಫಿಸಿಕಲ್ ಚೇಂಜಸ್ ಅಂತೂ ಆಗುತ್ತೆ. ಮೆಡಿಟೇಷನ್ ಮಾಡೋದ್ರಿಂದ ನಿಮ್ಮ ಮನಸ್ಸಿನ ಆರೋಗ್ಯ ಸುಧಾರಿಸುತ್ತೆ, ನಿಮಗೆ ನಿಜವಾಗ್ಲೂ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಹಾಗೆ ತುಂಬ ಡಿಪ್ರೆಸ್ಡ್ ಅನ್ನೋ ಒಂದು ವರ್ಡ್ ನಮ್ಮ ಲೈಫಿಂದ ಹೋಗುತ್ತೆ, ಕ್ಲಾರಿಟಿ ಸಿಗುತ್ತೆ ನಮಗೆ. ನಾವು ಯಾರು, ನಾವೇನು, ಏನು ಮುಂದೆ ಎಲ್ಲದ್ರ ಬಗ್ಗೆ ಒಂದು ಕ್ಲಾರಿಟಿ ಸಿಗುತ್ತೆ, ಮನಸ್ಸು ಶಾಂತವಾಗುತ್ತೆ. ತುಂಬ ಹೇಳ್ತಾ ಇದ್ದೀನಿ ಅನ್ಕೋಬೇಡಿ, ಈಗ 3 ದಿನದಿಂದ ಅದನ್ನೇ ಹೇಳ್ತಾ ಇದ್ದೀನಿ ಅಂದರೆ ಕೆಲವು ರಿಯಲ್ ಟೈಮ್ ಎಕ್ಸ್ಪೀರಿಯನ್ಸಸ್ಸು ನೋಡಿದಾಗ ಛೇ ಇವರು ಯಾಕೆ ಇಷ್ಟು ಬೇಜಾರಲ್ಲಿದ್ದಾರೆ, ಯಾಕೆ ಹಿಂಗೆ, ಅಟ್ಲೀಸ್ಟ್ ಸ್ವಲ್ಪ ಇದನ್ನು ಫಾಲೋ ಮಾಡ್ಬೋದಲ್ಲ ಅಂತ ನನಗೆ ಅನಿಸ್ತಾ ಇರುತ್ತೆ. ಅದ್ರ ಬಗ್ಗೆನೇ ನಾನು ಇವಾಗ ನಿಮ್ಮ ಜೊತೆ ಹೇಳ್ತಾ ಇರೋದು. ಆದಷ್ಟು ಯಾರೂ ಇಲ್ಲ ಅನ್ನೋ ಭಾವನೆಗಳನ್ನು ಬಿಡಿ, ಒಳ್ಳೆಯದನ್ನು ಏನಾದರೂ ನೋಡಿದ್ರೆ ಒಳ್ಳೆಯದನ್ನು ನೋಡಿ, ಒಳ್ಳೆಯದನ್ನು ಮಾತ್ರ ಮಾತಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Hello ma'am, ನಿಮ್ಮ ಹೆಸರು?
hi, ಪೂರ್ವಿ.
ಪೂರ್ವಿ ಅಂತ. ಸೊ ನೀವು ರೆಗ್ಯುಲರಾಗಿ ಬರ್ತಾ ಇರ್ತೀರ ಉಷಾನ ಹತ್ರ.
ಬರ್ತಾ ಇರ್ತೀನಿ.
ಸೊ ನಿಮ್ಮ ರಿವ್ಯೂ ಏನಾದರೂ ಕೊಡ್ಬೋದಾ, ನೀವು ಏನಕ್ಕೆ ಬಂದಿದ್ರಿ ಇವತ್ತು ಅಂತ?
ಇವತ್ತು ಡ್ಯಾಂಡ್ರಫ್ ಟ್ರೀಟ್ಮೆಂಟಿಗೆ ಬಂದಿದ್ದೆ.
ಓಕೆ,
ಇದು ಬಿಟ್ಟು ಇಲ್ಲಿ body massage, waxing, hair cut, eyebrows regular ಬರ್ತೀನಿ.
ಹ್ಞೂ,
ಲಾಸ್ಟ್ ಟೈಮ್ ಮಗಳಿಗೆ ಮಾಡಿಸಿದ್ದೆ, ರಿಸಲ್ಟ್ ಚೆನ್ನಾಗಿತ್ತು.
ಓಕೆ.
ಸೊ ನಾನು ಇವತ್ತು ಡ್ಯಾಂಡ್ರಫ್ ಹಾಂ, ಮಗಳದು ರೆಡ್ಯೂಸ್ ಆಗಿತ್ತು.
ರೆಡ್ಯೂಸ್ ಆಗಿದೆಯಾ ಡ್ಯಾಂಡ್ರಫ್? ಓಕೆ ಓಕೆ, ಹಾಂ
ನಂದು ಫಸ್ಟ್ ಟೈಮ್ ಇದು. ನಂಗೆ ಯಾವಾಗೂ ಡ್ಯಾಂಡ್ರಫ್ ಇರಲಿಲ್ಲ. This is the first time.
ಹೌದು. ಇದು ಬಾಡಿ ಮಸಾಜ್ ಎಲ್ಲ ಹೇಗೆ ಅನಿಸ್ತಿದೆ ಮ್ಯಾಮ್ ನಿಮಗೆ?
ಚೆನ್ನಾಗಿದೆ.
ನಾವಂತೂ ಈಗ ಫ್ರೆಂಡ್ ಅಂತೇಳಿ ಹೇಳ್ತಾರೆ ಅಂತ ಅನ್ಕೋಬೋದು, ಅದಕ್ಕೆ ಕಸ್ಟಮರ್ ರಿವ್ಯೂ ತೊಗೊಂಬೇಡ ಅಂತ ಹೇಳಿ.
ಇಲ್ಲ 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 ಇಲ್ಲ, ಚೆನ್ನಾಗಿತ್ತು. ಸ್ಪೆಷಲಿ ಅವ್ರು ನೋಡೋಕೆ ಬರ್ತೀವಿ, ಅವ್ರು ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾರೆ.
ಹೌದು ಹೌದು
ಅಂದರೆ ಈಗ ಲೈಕ್ ನಾವೇನೋ ಏನೋ ಆಗ್ಬಿಡುತ್ತೆ ಏನೋ ಅಂದ್ಕೊಂಡು ಬಂದಿರ್ತೀವಲ್ಲ, ಇಲ್ಲ ಇದಿಷ್ಟೇ ಅಂತ ಹೇಳಿ ಮಾಡ್ತಾರೆ.
ಹೌದು, ಹ್ಞೂ, ಕರೆಕ್ಟ್, ಹೌದು,
ಅದು ನಮಗೆ ಗುಡ್ ಥಿಂಗ್. ಆಮೇಲೆ ಯಾವಾಗಲೂ ಏನಂತಾರಲ್ಲ, ಲೈವ್ಲಿ ಆಗಿ, ಫ್ರೆಂಡ್ಲಿ ಆಗಿ, ಇದೇ ಕಾಮಾಗಿ, ಫುಲ್ ಸ್ಮೈಲಿಂಗಲ್ಲಿ, ಪಾರ್ಲರ್ ಅಂತಲ್ಲ ಹೊರಗಡೆ ಎಲ್ಲಿ ಸಿಕ್ಕರೂ ಅಷ್ಟೇ ಖುಷಿಯಿಂದ ಮಾತಾಡಿಸ್ತಾರೆ.
ಕಾಮಾಗಿ. ಹೌದು ಹೌದು ಹೌದು.
That's the good thing.
ಅವ್ರ ದೇವರು ಸ್ವಲ್ಪ ಜಾಸ್ತಿ ಪೇಷನ್ಸು ಎಲ್ಲ ಕೊಟ್ಬಿಟ್ಟಿದ್ದಾನೆ.
ಎಲ್ಲ ಎಲ್ಲ ಬ್ಯೂಟಿನೂ ಜಾಸ್ತಿ ಕೊಟ್ಟಿದ್ದಾನೆ, ಎಲ್ಲ ಜಾಸ್ತಿನೇ.
ಸೊ ಉಷಾ ರಿವ್ಯೂ ಎಷ್ಟು ಚೆನ್ನಾಗಿ ರಿವ್ಯೂ ಕೊಡ್ತಾ ಇದ್ದಾರೆ.
Thank you Purvi.
Thank you so much.
Thank you ma'am, thank you so much.
ಆಮೇಲೆ ಅನ್ನಪೂರ್ಣೇಶ್ವರಿ ಅವರು.
ಹಾಂ, ಅದು ನಿಜ.
Yes.
ನಾನು ಅಗ್ರಿ ಮಾಡ್ತೀನಿ, ನಾನು ಅಗ್ರಿ ಮಾಡ್ತೀನಿ.
Thank you so much.
Okay, thank you ma'am, thank you. Hello, ನಮಸ್ಕಾರ ಎಲ್ರಿಗೂ. ಆ್ಯಕ್ಚುಲಿ ನಿಮ್ಗೆಲ್ರಿಗೂ ಗೊತ್ತು, ನಾನು ಸಲೂನ್ ಅಥವಾ ಪಾರ್ಲರ್ ಅಂತ ಹೋದರೆ ನನ್ನ ಫ್ರೆಂಡ್ ಪಾರ್ಲರ್ಗೆ ಬರೋದು. ಉಷಾನ್ ಪಾರ್ಲರಿಗೆ ಬಂದಿದ್ದೆ, ಪೆಡಿಕ್ಯೂರ್ ಮಾಡಿಸ್ಬೇಕಿತ್ತು. ಸೊ ಇಲ್ಲಿ ಒಬ್ಬರು ಕಸ್ಟಮರ್ಗೆ ಡ್ಯಾಂಡ್ರಫ್ ಟ್ರೀಟ್ಮೆಂಟ್ ಕೂಡ ಕೊಡ್ತಾಯಿದ್ರು ನೋಡಿ. ನಾನು ಅದನ್ನು ಕ್ಯಾಪ್ಚರ್ ಮಾಡಿದ್ದೀನಿ, because ತುಂಬ ಜನರಿಗೆ ಪ್ರಾಬ್ಲಮ್ ಇದೆ. ಇಷ್ಟೇ ಅಲ್ಲದೆ ಇನ್ನೂ 10 ಹಲವಾರು ಸಮಸ್ಯೆಗಳಿದೆ. ಅದೆಲ್ಲದನ್ನು ಕ್ಯಾಪ್ಚರ್ ಮಾಡೋ ಒಂದು ಪ್ರಯತ್ನ ಮಾಡ್ತೀವಿ, ಬಟ್ ಒಂದೇ ದಿನಕ್ಕಂತೂ ಆಗಲ್ಲ. ನೆಕ್ಸ್ಟ್ ಬಂದಾಗ ಡೆಫಿನೆಟ್ಲಿ ನಾವು ಅದನ್ನು ಮಾಡಿ ನಿಮಗೆ ತೋರಿಸ್ತೀನಿ. ಈಗ ಉಷಾ ಅವ್ರ ಮಗಳು ಆ್ಯಸ್ ಯೂಶುವಲ್ ನಿಮ್ಮೆಲ್ರಿಗೂ ಗೊತ್ತು, ಡಾಕ್ಟರ್ ಯಾಮಿನಿ. ರೀಸೆಂಟಾಗಿ ನೀವು ನೋಡಿದ್ರು ಕೂಡ. ಸೊ ಯಾಮಿನಿ ಇಲ್ಲಿರೋದ್ರಿಂದ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿನ ತಿಳ್ಕೊಳ್ಳೋಣ ಉಷಾನ ಹತ್ರ ಮತ್ತು ಅವ್ರ ಮಗಳ ಹತ್ರ. ಬನ್ನಿ. Hi Yamini.
Hi.
Hi Usha.
Hi.
First of all congratulations. ಹೇಗಿದೆ life?
Thank you, thank you. So good, so good.
So ಮತ್ತೆ Okay, ಮತ್ತೆ ಹೋಗ್ಬೇಕೀಗ ಬ್ಯಾಕ್ ಟು ಪೆವಿಲಿಯನ್ ಅನ್ನಂಗಡಿ.
Loving my married life. <laughs> Yeah. Going back to college one more year. After that, going back to ಅತ್ತೆ ಮನೆ ಇನ್ನೊಂದು ಒನ್ ಇಯರ್ ಅಷ್ಟೇ.
ಕರೆಕ್ಟ್. ಸರ್, ಇವತ್ತು ಆ ಬೆಳಗ್ಗೆ ಅಮ್ಮನ ಹತ್ರ ಡ್ಯಾಂಡ್ರಫ್ ಟ್ರೀಟ್ಮೆಂಟಿಗೆ ಒಬ್ರು ಬಂದಿದ್ರು.
ಹ್ಞೂ.
ಸೊ ಇಲ್ಲಿ ಟ್ರೀಟ್ಮೆಂಟ್ ಬಗ್ಗೆ ನೀನು ಸ್ವಲ್ಪ ಮಾಹಿತಿ ಕೊಟ್ಟರೆ ಚೆನ್ನಾಗಿರುತ್ತೆ, because you are a doctor. ಹಾಂ.
Yeah, sure. So like basically dandruff ಈಗ ಕಾಮನ್ ಆಗ್ತಾ ಇದೆ.
ಹ್ಞೂ ಹ್ಞೂ
It's like unhygiene ಮೋಸ್ಟ್ ಆಗಿ. ಏನಂದ್ರೆ ಫ್ರೀಕ್ವೆಂಟ್ ಹೇರ್ ವಾಶ್ ಮಾಡಲ್ಲ, ಯಾಕಂದ್ರೆ lifestyle, they will be like work ಇದೆ, ಕೆಲಸ ಇದೆ, ಹೊರಗೆ ತಿರ್ಗಾಡ್ತಾರೆ, ವರ್ಕ್ ಇದೆ ಅಂತ ಅಂದ್ಬಿಟ್ಟು ಡಸ್ಟ್, ಎಸ್ಪೆಷಲಿ ಡಸ್ಟ್ ಈಗ ಹೊರಗೆ ಓಡಾಡ್ತಾ ಇರ್ತಾರೆ.
ಹ್ಞೂ
ಆ್ಯಂಡ್ ಇನ್ನೊಂದೇನಂದ್ರೆ ಹೆಲ್ಮೆಟ್ ಹಾಕಿರ್ತಾರಲ್ವಾ, ಸೊ ಸ್ವೆಟ್ಟಿಂಗ್ ಆಗ್ತಾ ಇರುತ್ತೆ, ಸ್ವೆಟ್ ಆಗಿರುತ್ತೆ, ಮತ್ತೆ ಹೊರಗಡೆ ಡಸ್ಟ್ ಆಗಿರುತ್ತೆ, ಆಮೇಲೆ ಹೇರ್ಗೆ ಪ್ರಾಪರ್ ಆಯಿಲ್ ಮಾಡಿರಲ್ಲ. ಸೊ ಅದರಿಂದ ಏನಾಗುತ್ತೆ ಅಂದರೆ ಸ್ಕ್ಯಾಲ್ಪ್ ಫುಲ್ ಡ್ರೈ ಆಗೋಗುತ್ತೆ. Like too much of dryness ಆಗ್ಬಿಟ್ಟು ಅಲ್ಲಿಂದ ಏನಾಗುತ್ತೆ, ಲೈಕ್ ಒಂಥರ ಫ್ಲೇಕಿ ಫ್ಲೇಕಿ ಆಗಿ ಡ್ಯಾಂಡ್ರಫ್ ಫಾರ್ಮೇಷನ್ ಆಗುತ್ತೆ.
ಹ್ಞೂ
ಲೈಕ್ ನಾರ್ಮಲ್ ಟರ್ಮಲ್ಲಿ ಹೇಳ್ಬೇಕಂದ್ರೆ, so that's how it start. ನಾವು ಫಸ್ಟ್ ನಾರ್ಮಲಾಗಿ ಕೇರ್ ಮಾಡಬೇಕು ಹೇರ್ಗೆ, ಪ್ರಾಪರ್ ನರಿಶ್ಮೆಂಟ್ ಬೇಕು, ಆಯಿಲ್ ಹಚ್ಬಿಟ್ಟು ನೀಟಾಗಿ ಹೇರ್ ವಾಶ್ ಮಾಡಿ ಅದನ್ನು ಡ್ರೈ ಆಗೋಕ್ಕೂ ಬಿಡಬೇಕು.
ಹ್ಞೂ
ಹಂಗಂತ ಅಂದ್ಬಿಟ್ಟು ಈಗ ಯೂಸ್ ಮಾಡ್ತಾರೆ, ಡ್ರೈಯರ್ಸ್ ಎಲ್ಲ ಯೂಸ್ ಮಾಡ್ತಾರೆ, it's not suggested. ಯಾಕಂದರೆ ಓವರ್ ಹೀಟ್ ಇದ್ರೂ ಕೂಡ ಸ್ಕ್ಯಾಲ್ಪ್ ತುಂಬ ಡ್ರೈ ಆಗ್ಬಿಡುತ್ತೆ.
ಹೌದು. ಹ್ಞೂ
ಅದು ಕೂಡ ಡ್ಯಾಂಡ್ರಫ್ಗೆ ಒಂಥರ ಟ್ರಿಗರ್ ಮಾಡುತ್ತೆ ಆ್ಯಕ್ಚುಲಿ.
ಕರೆಕ್ಟ್. ಸ್ಕಾಲ್ಪ್ ಡ್ರೈ ಆಗುತ್ತೆ.
ಯಾವುದೂ ಇದಲ್ಲ, ಸ್ವಲ್ಪ ವೆಟ್ ಇರಬೇಕು ಹೇರ್ನ, ಸ್ವಲ್ಪ ಮಾಯ್ಶ್ಚರ್ ಕಂಟೆಂಟ್, ಆಯಿಲ್ ಕಂಟೆಂಟ್ ಬಿಟ್ಟಿರಬೇಕು.
ಹ್ಞೂ ಕರೆಕ್ಟು. ಹ್ಞೂ ಕರೆಕ್ಟ್
ಅವಾಗೇ ಡ್ಯಾಂಡ್ರಫ್ನ ಕಂಟ್ರೋಲ್ ಮಾಡ್ಬೋದು. ಒಂದ್ಸತಿ ಡ್ಯಾಂಡ್ರಫ್ ಬಂದಾದಮೇಲೆ ಅದ್ರ ಮೇಲೆ ಬೇಕಾಗಿ ಟ್ರೀಟ್ಮೆಂಟ್ಸ್ ಎಷ್ಟೊಂದು ಸಿಗ್ತಾ ಇದೆ. ಈಗ ಡರ್ಮೆಟಾಲ್ ಕ್ಲಿನಿಕಲ್ಲಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಅಮ್ಮಂದು ಕೂಡ ಅಷ್ಟೇ, she is also almost related dermat related ಆಗಿ ಎಲ್ಲ ಪ್ರಾಡಕ್ಟ್ಸ್ ಎಲ್ಲ ಯೂಸ್ ಮಾಡಿಬಿಟ್ಟು we are giving a best treatment actually.
Correct.
ಅದು ಟ್ರೀಟ್ಮೆಂಟ್ ಅಮ್ಮನೇ ಹೇಳ್ತಾರೆ. I can go for medical related, but treatment part amma can explain that.
ಅಮ್ಮ ಹೇಳ್ತಾರೆ. Okay okay Usha, ನಿಮ್ಮಲ್ಲಿ ಸಿಗುವಂಥ ಟ್ರೀಟ್ಮೆಂಟ್ ಬಗ್ಗೆ ಹೇಳಿ.
ನಮ್ಮದ್ರಲ್ಲಿ ಡ್ಯಾಂಡ್ರಫ್ ಅಂದರೆ ತುಂಬ ಥರ ಬರುತ್ತೆ.
ಹ್ಞೂ
ಜಸ್ಟ್ ಡ್ರೈ ಸ್ಕ್ಯಾಲ್ಪ್ ಇರುತ್ತೆ, ಕೆಲವ್ರಿಗೆ ಡ್ಯಾಂಡ್ರಫ್ ಕಾಣೋದೇ ಇಲ್ಲ, ಆದರೂ ತಲೆ ತುಂಬ ಇಚ್ಚಿಂಗ್ ಆಗ್ತಾ ಇರುತ್ತೆ.
ಹೌದು. ಓಕೆ. ಹ್ಞೂ
ಕೆಲವ್ರಿಗೆ ಡ್ಯಾಂಡ್ರಫ್ ಅಂದರೆ ಲೈಟ್ ಪೌಡ್ರ್ ಥರ ಡ್ರಾಪ್ ಆಗ್ತಾ ಇರುತ್ತೆ.
ಕರೆಕ್ಟು. ಹ್ಞೂ
ಕೆಲವ್ರಿಗೆ ಫ್ಲೇಕಿ ಫ್ಲೇಕಿ ಆಗಿ ಈ ಸೈಡಲ್ಲಿ ಈ ಥರ ಎಲ್ಲ ನೆಕ್ ಹತ್ರ ತುಂಬಾ ಫ್ಲೇಕಿಯಾಗಿ ಬರ್ತಿರುತ್ತೆ, ಅದು ಫಂಗಲ್ ಇನ್ಫೆಕ್ಷನ್ ತುಂಬ ಜಾಸ್ತಿ ಇರುತ್ತೆ.
ಹೌದು ಹೌದು.
ಆ್ಯಕ್ಚುಲಿ ಡ್ಯಾಂಡ್ರಫ್ ಒಬ್ರಿಗೊಬ್ರಿಗೆ ಸ್ಪ್ರೆಡ್ ಆಗುತ್ತೆ, ಅದನ್ನು ತುಂಬ ಹುಷಾರಾಗಿ ನೋಡ್ಕೋಬೇಕಾಗತ್ತೆ, ಹೈಜೀನ್ ಇಟ್ಕೋಬೇಕಾಗತ್ತೆ.
ಓ ಹೈಜಿನ್ ಮೇಂಟೈನ್ ಮಾಡಬೇಕು.
ಪಕ್ಕದವ್ರಿಗೆ ಕೋಮ್ಸ್ ಆಗಿರಲಿ, ಅವ್ರು ಮಲ್ಕೊಳೋ ಪಿಲ್ಲೋ ಆಗಿರಲಿ, ಪಿಲ್ಲೋ ಟವಲ್ ಅದೆಲ್ಲದನ್ನು ಕೂಡ ಸಿಂಗಲ್ಲಾಗಿ ಒಬ್ಬರೇ ಯೂಸ್ ಮಾಡ್ಬೇಕು.
ಟವಲ್ಸು. ಹ್ಮ್
ನಾರ್ಮಲಾಗಾದರೂ ಕೂಡ ಎಲ್ಲರೂ ಇಂಡಿವಿಜುವಲಾಗಿ ಅವ್ರವ್ರದನ್ನೇ ಯೂಸ್ ಮಾಡಿಕೊಂಡ್ರೆ ಭಾಳ ಅನುಕೂಲ. ಮತ್ತು ಕೆಳಗಡೆ ಮಲ್ಕೊಳ್ಳುವಾಗಲಿ ಡ್ಯಾಂಡ್ರಫ್ ಇದೆ ಅಂದಾಗ ಅದನ್ನ ಟ್ರೀಟ್ಮೆಂಟ್ ನೀವೇ ಮನೆಯಲ್ಲಿ ಮಾಡ್ಕೊತೀನಿ ಅನ್ನೋದು ಫಸ್ಟು.
ಹ್ಮ್
ಅಂದರೆ ಹೇರ್ ವಾಶ್ ನೀಟಾಗಿ ಮಾಡ್ಕೋಬೇಕು.
ಹ್ಮ್ ಹೌದು ಹೌದು ಹೌದು.
ಸ್ಕ್ಯಾಲ್ಪಲ್ಲಿ ನಾನು ಒಂದ್ಸಲ ತೋರಿಸಿದ್ದೆ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ, ಹೇರ್ ಹೆಂಗೆ ವಾಶ್ ಮಾಡ್ಕೋಬೇಕು ಅಂತ, ಶಾಂಪು ಹೆಂಗೆ ಯೂಸ್ ಮಾಡಬೇಕು ಅಂತ. ಆ ಥರನೇ ನೀವು ಯೂಸ್ ಮಾಡಿಕೊಂಡು ಸ್ಕ್ಯಾಲ್ಪನ್ನ ಫಸ್ಟ್ clean ಇಟ್ಕೊಳ್ಳಿ. ಹೇರ್ಗಿಂತ ಸ್ಕ್ಯಾಲ್ಪ್ clean ಆದರೆ ಅದು ಹೇರ್ ಆಟೋಮೆಟಿಕ್ clean ಆಗುತ್ತೆ. ಮತ್ತು ನಂತರ ಅದ್ರ ಮಲ್ಕೊಂಡಾಗ ಬೆಡ್ಶೀಟು ಪಿಲ್ಲೋ ಮೇಲೆ ಒಂದು ಟವಲ್ ಥರ ಹಾಕ್ಕೊಳ್ಳಿ. ಕೋಂಬ್ ಪ್ರತಿದಿನನೂ ವಾಶ್ ಮಾಡಿ.
ವಾಶ್ ಮಾಡಬೇಕು.
ಟ್ರೀಟ್ಮೆಂಟ್ ಮಾಡ್ಕೊತಿದ್ದೀನಿ ನಾನು ಇವಾಗ ಕಡಿಮೆ ಮಾಡ್ಕೋಬೇಕು ಅಂತ, ಅದಕ್ಕೆಲ್ಲ ಇನ್ನೂ ಕಡಿಮೆ ಆಗಿಲ್ಲ ಅಂದರೆ 100% ನನ್ನ ಹತ್ರ ಸೊಲ್ಯೂಷನ್ಸ್ ಇದೆ, ನಾನು ಅದನ್ನು ಟ್ರೀಟ್ಮೆಂಟ್ ಮಾಡಿಕೊಡ್ತೀನಿ.
ಹ್ಮ್
ಸ್ಟಾರ್ಟಿಂಗಲ್ಲಿ ಬಂದರೆ ನನಗೆ ಒಂದು ಸಿಟ್ಟಿಂಗ್ ಎರಡು ಸಿಟ್ಟಿಂಗಲ್ಲೇ ಮುಗಿದೋಗುತ್ತೆ. ಆದರೆ ಯಾವುದನ್ನು ಕೂಡ ಇಷ್ಟೇ ಸಿಟ್ಟಿಂಗ್ ಆಗುತ್ತೆ ಅಂತ ನಾನು ಹೇಳೋಕ್ಕಾಗಲ್ಲ. ಅವ್ರು ಯಾವ್ದು ಯಾವ ಥರ ಇದಾಗುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ನೋಡಿದ ಮೇಲೆ ಹೇಳ್ಬೋದು. ಹ್ಮ್ ಹ್ಮ್
ಒಂದು ಸಿಟ್ಟಿಂಗಲ್ಲಿ ನಾನು ಕ್ಲಿಯರ್ ಮಾಡಿಕೊಟ್ಟಿದ್ದು ಆಯಿತು. ತುಂಬ ಜನಕ್ಕೆ ಒಂದೇ ಸಿಟ್ಟಿಂಗಲ್ಲೂ ಕ್ಲಿಯರ್ ಮಾಡಿದ್ದೀನಿ. ಈವನ್ ಸಣ್ಣ ಮಕ್ಕಳು ದೊಡ್ಡವರು ಅನ್ನೋದು ಏನೂ ಇಲ್ಲ, ಎಲ್ಲ ಏಜ್ನವ್ರಿಗೂ ಕೂಡ ನಾನು ಮಾಡಿದ್ದೀನಿ.
ಹ್ಮ್
ಈವನ್ ಟು 5 ಇಯರ್ಸ್ ಮಕ್ಕಳಿಂದನೂ ಕೂಡ ನಾನು ಟ್ರೀಟ್ಮೆಂಟ್ ಮಾಡಿದ್ದೀನಿ. ಎಲ್ಲರಿಗೂ ಕೂಡ ರಿಸಲ್ಟ್ ಚೆನ್ನಾಗಿ ಬಂದಿದೆ. ಮತ್ತು ರಿಪೀಟ್ ಯಾರೂ ಮತ್ತೆ ಬಂದಿಲ್ಲ ನನ್ನ ಹತ್ರ.
ಬಂದಿಲ್ಲ.
ಅಂದರೆ ಮತ್ತೆ ನನಗೆ ಬಂದು ಹೇಳ್ತಾರೆ ತುಂಬ ಚೆನ್ನಾಗಾಗಿದೆ, ಮತ್ತೆ ಬಂದಿಲ್ಲ ನಮ್ಮ ಮಗಳಿಗೆ ಅಂತಂದೇಳಿ.
ಹ್ಮ್
ಆ್ಯಕ್ಚುಲಿ ಆಲ್ಮೋಸ್ಟು ಸ್ಕೂಲ್ ಹೋಗೋ ಮಕ್ಕಳಲ್ಲೇ ತುಂಬ ಜಾಸ್ತಿ ಇದೆ ಡ್ಯಾಂಡ್ರಫಿಂದು. ಅವ್ರು ಯಾಕಂದರೆ ಹೇರ್ ವಾಶ್ ಮಾಡೋಕ್ಕಾಗಲ್ಲ, ಟೈಮ್ ಸಿಗಲ್ಲ ಅವ್ರಿಗೆ, ಹಂಗಾಗಿ ಅವ್ರದ್ದೇ ಜಾಸ್ತಿ ಇರೋದು.
ಹೌದು.
ನನಗೆ ಬಂದಿರೋದೆಲ್ಲ ಅವ್ರದ್ದೇ ಜಾಸ್ತಿ.
ಆಮೇಲೆ ಮಕ್ಕಳು ಸ್ಕೂಲಲ್ಲಿ ತಲೆ ತಲೆ ಕೂಡಿಸ್ಕೊಳ್ತಾರೆ, ಹಂಗೂ ಡ್ಯಾಂಡ್ರಫ್
ಹೌದು ಹೌದು,
ಡಸ್ಟ್, ಸ್ವೆಟ್.
ಟ್ರಾನ್ಸ್ಫರ್ ಆಗತ್ತೆ.
ಅದರಿಂದನೂ ಕೂಡ ಭಾಳನೇ ಆಗಿರುತ್ತೆ.
ಹೌದು. ನಿಮ್ಮ ಫ್ರೆಂಡ್ ಅವಾಗಲೇ ಮಾತಾಡ್ತಾ ಇದ್ರಲ್ಲ, ಅವರು ಮಗಳ ವಯಸ್ಸು
ಹೌದು, ಅವಳ ಮಗಳದ್ದು 10 ಇಯರ್ಸ್ ಅನ್ಸುತ್ತೆ, 10 ಇಯರ್ಸ್.
10 ಇಯರ್ಸ್. ಓ, ಚಿಕ್ಕವಳೆ. ಹ್ಮ್ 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 ಅವಳಿಗೆ ಕ್ಯೂರ್ ಆಗಿದೆ ಅಂತ ಹೇಳ್ತಾ ಇದ್ರು.
ತುಂಬ ಚಿಕ್ಕವಳೆ ಅವಳು. ಅದರಲ್ಲಿ ತಿಕ್ಕ ಹೇರ್ ಅವಳದು, ತುಂಬ ಒಳ್ಳೆ ಹೇರ್.
ಓ ಓಕೆ. ಹ್ಮ್ <laughs> ಹೌದು.
ಈಗಿನ ಮಕ್ಕಳಲ್ಲೇ ಅಷ್ಟು ಚೆನ್ನಾಗಿರೋ ಹೇರ್ ನಾನು ನೋಡಿ ತುಂಬ ಖುಷಿ ಅನ್ನಿಸ್ತು.
ಹ್ಮ್ ಕ್ಲಿಯರ್ ಆಯ್ತು.
ಆದರೆ ಒಂದೇ ಸಿಟ್ಟಿಂಗಲ್ಲೇ ಅವ್ರದ್ದು ಕ್ಲಿಯರ್ ಆಗಿದೆ.
ಹ್ಮ್
ಪಾಪ ಅವ್ರದ್ದೇನು ಪ್ರಾಬ್ಲಮ್ ಅಂದರೆ ಇಬ್ಬರು ಮಕ್ಕಳಿರೋದ್ರಿಂದ ದೊಡ್ಡವಳಿಗೆ ಒಂದು ಸ್ವಲ್ಪ ಕೇರ್ ಮಾಡೋದು ಸ್ವಲ್ಪ ಕಡಿಮೆ ಆಯಿತು ಅಂತ ಅವ್ರು ಹೇಳಿದ್ದು.
ಹ್ಮ್ ಹ್ಮ್
ಹಂಗಾಗಿ ಅವಳಿಗೆ ಡ್ಯಾಂಡ್ರಫ್ ಆಗಿತ್ತು. ಆದರೆ ಇವಾಗ ತುಂಬ ಚೆನ್ನಾಗಿ ನೋಡ್ಕೊತಿದ್ದಾರೆ.
ಚೆನ್ನಾಗಿದೆ.
ಒಂದು ಸಿಟ್ಟಿಂಗೆ ನಾನು ಮಾಡಿದ್ದು, ಮತ್ತೆ ಮಾಡಿಲ್ಲ, ಮತ್ತೆ ಬಂದಿಲ್ಲ ಅಂತಲೇ ಹೇಳಿದ್ದಾರೆ.
ಹ್ಮ್ ಓಕೆ. ಹ್ಮ್ ಹ್ಮ್
ಅವರೇ ಚೆನ್ನಾಗಿ ನೋಡ್ಕೊತಿದ್ದಾರೆ ಈಗ. ಆ ಮಗುಗೆ ಎಲ್ಲ ಹೇಳ್ಕೊಟ್ಬಿಟ್ಟಿದ್ದೀವಿ ಹೆಂಗೆ ಮಾಡ್ಕೊಡು.
ಓ
ಇವಾಗ ಯಾರೇ ಬಂದಿರಲಿ ಅವ್ರು ಹೆಂಗೆ ಹೇರ್ ವಾಶ್ ಮಾಡಬೇಕು ಅಂತ ನಾನು ಅದನ್ನು ಮಾಡ್ಕೊತಾನೆ ನಾನು ಅವ್ರಿಗೆ ಗೈಡ್ ಮಾಡಿರ್ತೀನಿ ನೀಟಾಗಿ.
ಗೈಡ್ ಮಾಡ್ತೀರಾ? ಓಕೆ, ಗುಡ್.
ಅವ್ರಿಗೆ ಈ ಥರ ವಾಶ್ ಮಾಡ್ಕೊಳ್ಳಿ, ಹಿಂಗೆ ಮೇಂಟೈನ್ ಮಾಡಿ ಅಂತ.
ಹ್ಮ್
ಮಕ್ಕಳು ಆಲ್ಮೋಸ್ಟ್ ಕೇಳ್ತಾರೆ ಮಾತನ್ನ, ನಾವು ಹೇಳಿದ್ರೆ ಬೇಗ ಕೇಳ್ತಾರೆ.
ಹೌದು. <laughs> ಕರೆಕ್ಟ್
ತುಂಬ ಜನ ಹಂಗೆ ಕರ್ಕೊಂಬರ್ತಾರೆ ನನ್ನ ಹತ್ರ, ನೀವು ಹೇಳಿ ಮ್ಯಾಮ್ ಅವ್ರು ಕೇಳ್ತಾರೆ ಅಂತಂದೇಳಿ.
ಕರೆಕ್ಟ್. <laughs> ಹೌದೌದು. ಹಾಂ.
ಇಲ್ಲ ಕೇಳ್ತಾರೆ ಅಷ್ಟೇ, ಇನ್ನೇನಿಲ್ಲ.
ಓಕೆ.
ಎಲ್ಲರಿಗೂ ಕೂಡ ನೀಟಾಗಿ ಹೈಜೀನಾಗಿ ಮೇಂಟೈನ್ ಮಾಡಿ ಅಂತ.
ಹ್ಮ್
ಮತ್ತೆ ಇವಾಗ ಆಲ್ಮೋಸ್ಟ್ ಮಾರ್ಕೆಟಲ್ಲಿ ಬರೋ ಶಾಂಪೂಸ್ ಯೂಸ್ ಮಾಡ್ತಿದ್ದಾರೆ ಡ್ಯಾಂಡ್ರಫ್ ಕಡಿಮೆ ಮಾಡೋಕ್ಕೋಸ್ಕರ.
ಹೌದು.
ಅದರಿಂದ ಸೈಡ್ ಎಫೆಕ್ಟ್ಸ್ ತುಂಬ ಇದೆ. ಅಂದರೆ ರೆಗ್ಯುಲರ್ ಡ್ಯಾಂಡ್ರಫ್ ಶಾಂಪೂ ಯೂಸ್ ಮಾಡಿದರೆ ವೈಟ್ ಹೇರ್ಸ್ 100% ಆಗಿಬಿಡತ್ತೆ.
ಆಗತ್ತೆ. ಹೌದು.
ಅದನ್ನು ಟ್ರೀಟ್ಮೆಂಟ್ ಮುಖಾಂತರ ನಾವು ಈ ಥರ ಮಾಡ್ಕೋಬೇಕು ಅಂತ ನಾವೊಂದು ಗೈಡ್ಲೈನ್ ಕೊಟ್ಟಿರ್ತೀವಿ. ಎರಡನೇದು ಅದಕ್ಕೊಂದು ಫಂಗಲ್ ಇನ್ಫೆಕ್ಷನನ್ನು ಕ್ಲಿಯರ್ ಮಾಡಿರ್ತೀವಿ.
ಕರೆಕ್ಟ್.
ಅದರಲ್ಲೂ ಒಬ್ಬೊಬ್ರಿಗೂ ಒಂದೊಂದು ಥರ ಇರೋದ್ರಿಂದ ಅದೇ ಥರನೇ ಅದೇ ಪ್ರಕಾರನೇ ಟ್ರೀಟ್ಮೆಂಟ್. ಎಲ್ಲರಿಗೂ ಒಂದೇ ಥರ ಟ್ರೀಟ್ಮೆಂಟ್ ಇಲ್ಲ, ಒಬ್ಬೊಬ್ರಿಗೂ ಒಂದೊಂದು ಥರ ಬರುತ್ತೆ. ಅದು ಅದರಿಂದನೇ ಅರ್ಧ ಕಡಿಮೆ ಆಗ್ಬಿಡುತ್ತೆ.
ಸೊ ಡ್ಯಾಂಡ್ರಫ್ ಅಂತಾನೆ ಅಲ್ಲ, ಹೇರ್ ಪ್ರಾಬ್ಲಮ್ ಏನೇ ಇದ್ರೂ ನೀವು ಟ್ರೀಟ್ಮೆಂಟ್ ಕೊಡ್ತೀರಾ?
ಏನೇ ಇದ್ರು ಮಾಡ್ತೀವಿ. ಹೇರ್ ಇದೇನು ಹೇರ್ ಫಾಲ್ ಟ್ರೀಟ್ಮೆಂಟ್ ಇದೆ ನಮ್ಮ ಹತ್ರ, ಡ್ಯಾಂಡ್ರಫ್ ಟ್ರೀಟ್ಮೆಂಟ್ ಇದೆ, ಹೇರ್ ಡ್ರೈನೆಸ್ ಕೂಡ ಟ್ರೀಟ್ಮೆಂಟ್ ಇದೆ, ಎಲ್ಲದಕ್ಕೂ ಮಾಡ್ತೀನಿ.
ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್.
ಆದರೂ ಕೂಡ ಎಲ್ಲದನ್ನು ನನ್ನ ಮಕ್ಕಳ ಮೇಲೆ ನನ್ನ ಮೇಲೆ ಪ್ರಯೋಗ ಮಾಡ್ಕೊಂಡ್ಮೇಲೆ ನಾನು ಕ್ಲೈಂಟಿಗೆ ಮಾಡ್ತೀನಿ.
ಅಲ್ವಾ? <laughs> ಕರೆಕ್ಟ್.
ಯಾವುದು ಕೂಡ ನಮ್ಮನ್ನು ದಾಟ ನಾನು ಯಾರೋ ಒಬ್ರು ಪ್ರಾಡಕ್ಟ್ ತಂದು ಕೊಟ್ಟರು ಅಂತಂದು ಯಾವುದನ್ನು ಬಿಲೀವ್ ಮಾಡಲ್ಲ,
ಹೌದು, ಮಾಡಲ್ಲ, ಹೌದು.
You personally use it.
ನಾನು ಮಾಡೋದು ಇಲ್ಲ.
hmm.
First of all ನಾನೊಂದು natural ವೇನಲ್ಲಿ ಹೋಗ್ತೀನಿ ಫಸ್ಟು, ಅದೇ ಥರನೇ ನಾನು ಟ್ರೈ ಮಾಡ್ತೀನಿ.
ಕರೆಕ್ಟ್. ಹ್ಮ್ ಹ್ಮ್
ಅವ್ರಿಗೂ ಕೂಡ ಸಜೆಷನ್ ಕೊಟ್ಟಿರ್ತೀನಿ ಹೆಂಗೆ ಮಾಡ್ಕೋಬೇಕು ಅಂತಂದೇಳಿ.
ಹ್ಮ್. ಓಕೆ ಉಷಾ, ಇನ್ನು ತುಂಬಾ ಜನರಿಗೆ ಮೇಕಪ್ ಮತ್ತೆ ಸೀರೆ ಅದರ ಬಗ್ಗೆ ಎಲ್ಲ ತುಂಬಾ ಕ್ಯೂರಿಯಾಸಿಟಿ ಇದೆ. ಪ್ಲೀಸ್ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡೋಣ ನೆಕ್ಸ್ಟ್ ಟೈಮು.
ಇಲ್ಲ ಇಲ್ಲ, ಮಾಡೋಣ ಮಾಡೋಣ ಇನ್ನೊಂದ್ಸಲ ಅದನ್ನು.
ಸ್ವಲ್ಪ ಅದ್ರ ಬಗ್ಗೆ ಟಿಪ್ಸು ಕೊಡಿ, ಹಾಗೆ ಜನರಿಗೂ ನೋಡ್ದಂಗೆ ಆಗುತ್ತೆ ನೀವು ಯಾವ ರೀತಿಯಲ್ಲಿ ಒಂದು ಬ್ರೈಡ್ನ ರೆಡಿ ಮಾಡ್ತೀರಾ ಅಂತೇಳಿ.
ಆಯ್ತು,
ಪ್ಲೀಸ್ ಅದಕ್ಕೊಂದು ಡೆಮೋ ಅರೇಂಜ್ ಮಾಡಿ.
ಹೌದು ಹೌದು, ಆಯ್ತು ಆಯ್ತು ಆಯಿತು, ಮಾಡ್ಕೊಡ್ತೀನಿ.
<laughs> Thank you so much. Thank you Yamini.
Welcome.
Thank you, thank you so much.
Thank you, thank you.
Thank you ma'am.
Take care.
<laughs>